ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಸೋರೆಕಾಯಿನಲ್ಲಿ ಒಂದು ಸೂಪರ್ ಟೇಸ್ಟಿಯಾಗಿರುವಂತಹ ಚಟ್ನಿನ ಮಾಡಿ ತೋರಿಸ್ತೀನಿ. ಚಟ್ನಿ, ಪಚಡಿ, ತೊಕ್ಕು ಏನಾದರೂ ಅಂದ್ಕೊಳ್ಳಿ, ಈ ರೀತಿ ಸೋರೆಕಾಯಿನ ಇಷ್ಟಪಡದೆ ಇರೋರು ಚಟ್ನಿ ಮಾಡಿದ್ರೆ ಬರೀ ಚಟ್ನಿನೇ ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಚಿಕ್ಕದೊಂದು ಎಳೆ ಸೋರೆಕಾಯಿನ ತಗೊಂಡಿದ್ದೀನಿ. ಈ ರೀತಿ ಮೇಲೆ ಇರುವಂತಹ ಸಿಪ್ಪೆನೆಲ್ಲ ತೆಗಿಬೇಕು. ಆದಷ್ಟು ಎಳೆ ಸೋರೆಕಾಯಿ ತಗೊಂಡ್ರೆ ನಮಗೆ ಬೇಗ ಬೇಯುತ್ತೆ ಅಂತ, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ, ನಾನು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಇವಾಗ ಇದನ್ನು ಸಣ್ಣಕ್ಕೆ ಪೀಸಸ್ ಆಗಿ ಕಟ್ ಮಾಡ್ಕೊತೀನಿ. ಆದಷ್ಟು ಸ್ವಲ್ಪ ಸಣ್ಣ ಸಣ್ಣಕ್ಕೇ ಪೀಸಸ್ನ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಸೋರೆಕಾಯಿ ಆದರೆ ಸಾಕು, ನಮಗೆ ತುಂಬಾ ಪಚ್ ಚಟ್ನಿ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಇದನ್ನು ಇವಾಗ ಒಂದು ಸಲ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಟ್ಬಿಟ್ಟು ಪ್ಯಾನ್ ಬಿಸಿ ಆದಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಸೋರೆಕಾಯಿನಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದಕ್ಕೆ ಕಡಲೆ ಬೀಜ ಅಥವಾ ಎಳ್ಳನ್ನು ಹಾಕಿದ್ರೆ ಯಾವುದಾದ್ರೂ ಒಂದು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ನಮಗೆ ಕರೆಕ್ಟಾಗಿ ಆಗುತ್ತೆ ಪಚಡಿ ಅನ್ನೋದು. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಕಡಲೆ ಬೀಜನ. ಇವಾಗ ಇದನ್ನೆಲ್ಲ ನಾವು ಸೈಡ್ಗೆ ತಗೊಂಡು ಇವಾಗ ಸೋರೆಕಾಯಿ ಪೀಸಸನ್ನು ಹಾಕ್ಬಿಟ್ಟು ಹಾಗೆಯೇ ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯನ್ನ ಹಾಕ್ಕೊಳ್ಳಿ. ಆದರೆ ನಮ್ಮ ಸೈಡು ಬರೋಂತಹ ಹಸಿಮೆಣ್ಸಿನ್ಕಾಯಿ ಅಷ್ಟು ಖಾರ ಇರೋದಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವೊಂದು ಹಸಿಮೆಣ್ಸಿನ್ಕಾಯಿ ಹೊಟ್ಟೆಯಲ್ಲಿ ಉರಿನೂ ಬರುತ್ತಲ್ವ, ನಮ್ಮ ಕರ್ನಾಟಕದಲ್ಲಿ ಸಿಗೋದು. ನಮ್ಮ ಹಸಿಮೆಣ್ಸಿನ್ಕಾಯಿ ನೋಡಿ ತುಂಬ ದೊಡ್ಡದಾಗಿರುತ್ತೆ. ಇದರಲ್ಲಿ ಒಂದು ಹಸಿಮೆಣ್ಸಿನ್ಕಾಯಲ್ಲಿ ಮೂರು ಪೀಸಾಗಿ ಕಟ್ ಮಾಡಿದ್ದೀನಿ. ಒಂದು ಆರು ಹಸಿಮೆಣ್ಸಿನ್ಕಾಯಿನ ತಗೊಂಡು ಹಾಕಿದ್ದೀನಿ. ಇವಾಗ ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ಸೋರೆಕಾಯಿನ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ಸೋರೆಕಾಯಿ ಅಷ್ಟೇ ಈ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಎಳೆ ಸೋರೆಕಾಯಿ ತಗೊಂಡ್ರೆ ಬೇಗನೆ ಇದು ಬೇಯುತ್ತೆ. ಇವಾಗ ನೋಡಿ, ಮುಚ್ಚಳನ ಮುಚ್ಚಿಬಿಟ್ಟಿದ್ದಕ್ಕೆ ನಾನೊಂದು ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ. ನೋಡಿ, ಗೊತ್ತಾಗ್ತಿದೆ ಅಲ್ವಾ, ಸ್ವಲ್ಪ ಸಾಫ್ಟ್ ಆಗಿದೆ ಅಲ್ವಾ. ಇವಾಗ ನಾವು ಹೀಗೇನೆ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಇವಾಗ ನೋಡಿ, ಗೊತ್ತಾಗ್ತಿದೆ ಅಲ್ವಾ, ನೋಡ್ತಿದ್ರೆ ಈ ರೀತಿ ಫ್ರೈ ಆಗಬೇಕು ಸೋರೆಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ. ಇವಾಗ ಇದು ಫ್ರೈ ಆಗಿಬಿಟ್ಟಿದೆ. ಇವಾಗ ಇದನ್ನು ಸೈಡ್ಗೆ ತೆಗೆದು ಬಿಡ್ತಿದ್ದೀನಿ. ಇವಾಗ ಈ ರೀತಿ ಎಲ್ಲ ಕೂಡ ತೆಗೆದಾದ್ಮೇಲೆ ದೊಡ್ಡದೊಂದು ಹುಳಿ ಟೊಮೊಟೊನ ಕಟ್ ಮಾಡಿ, ಹಣ್ಣಾಗಿರೋ ಟೊಮೊಟೊ ತಗೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಕಡಿಮೆ ಆದರೂ ಚೆನ್ನಾಗಿರೋದಿಲ್ಲ. ನೀವೆಷ್ಟು ಮಾಡ್ತೀರೋ ಕ್ವಾಂಟಿಟಿ ನೋಡಿಕೊಂಡು ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳಿ. ನಾನು ನೆನೆಸಿ ಹಾಕಿದ್ದೀನಿ ಹುಣಸೆಹಣ್ಣನ್ನು. ಇದನ್ನೆಲ್ಲ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಈ ರೀತಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಹಣ್ಣಾಗಿರೋ ಟೊಮೊಟೊ ಆಗಿರೋದ್ರಿಂದ ಫ್ರೈ ಆಗಿಬಿಡುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಧನಿಯಾ, ಈ ರೀತಿ ಲಾಸ್ಟಲ್ಲಿ ಧನಿಯಾ ಹಾಕೋದ್ರಿಂದ ಧನಿಯಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಪಚಡಿಯಲ್ಲಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸ್ಟವನ್ನು ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಇದನ್ನು ತಣ್ಣಗಾಗ್ಬಿಡ್ತೀನಿ.
ಇದು ತಣ್ಣಗಾಗಲಿ ಅಷ್ಟರೊಳಗಡೆ ನಾನು ಇವಾಗ ಒರಳಲ್ಲಿ ಪಚ್ಚಡಿನ ಮಾಡ್ತಾಯಿದ್ದೀನಿ. ಮಿಕ್ಸಿಯಲ್ಲಿ ಮಾಡ್ಕೋಬೋದು, ಒರಳಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಫಸ್ಟು ಕಡಲೆ ಬೀಜನ, ನೀವು ಕಡಲೆ ಬೀಜನ ಬೇಕಿದ್ದರೆ ಸಿಪ್ಪೆನ ತೆಗೆದುಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಳಿ, ಇಲ್ಲ ಒರಳಿದ್ರೆ ಒರಳಲ್ಲೇ ರುಬ್ಬಿ, ಸೂಪರಾಗಿರುತ್ತೆ ಯಾವುದೇ ಒಂದು ಚಟ್ನಿ ಆಗಲಿ. ಕಡಲೆ ಬೀಜನ ಈ ರೀತಿ ನಾನು ಫಸ್ಟು ಸ್ವಲ್ಪ ನುಣ್ಣಕ್ಕೆ ಪುಡಿ ಮಾಡ್ಕೋಬೇಕು. ನೀವು ಬೇಕಿದ್ದರೆ ಸಿಪ್ಪೆನ ತೆಗೆದುಬಿಟ್ಟು ಕಡಲೆ ಬೀಜನ ಹಾಕಿ, ನಾನು ಹಾಗೇ ಮಾಡ್ತಿದ್ದೀನಿ. ಇವಾಗ ನೋಡಿ, ಕಡಲೆ ಬೀಜನ ಈ ರೀತಿ ಸ್ವಲ್ಪ ನುಣ್ಣಕ್ಕೆ ಮಾಡಾದಮೇಲೆ ನಾವು ಇದಕ್ಕೆ ಸೋರೆಕಾಯಿ ಹಾಗೆಯೇ ಹಸಿಮೆಣ್ಸಿನ್ಕಾಯನ್ನು ಸೇರಿಸ್ಕೊಂಡು ಇವಾಗ ಇದು ಕೂಡ ತುಂಬ ಸಾಫ್ಟ್ ಆಗೋ ತನಕನೂ ಚಚ್ಕೋಬೇಕು. ಹಾಗೆಯೇ ಇನ್ನೊಂದೇನು ಗೊತ್ತಾ, ನೀವು ಆಂಧ್ರದಲ್ಲಿ ಯಾವುದೇ ಹೋಟ್ಲಿಗೆ ಹೋಗ್ಬಿಡಿ, ಯಾವುದೋ ಒಂದು ರೋಟ್ ಪಚ್ಚಳ್ಳು ಅಂತ ಕರೀತಾರೆ, ಇದನ್ನು ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಪಚಡಿ ಇಲ್ಲದೆ ಇರೋದು ಯಾವ ಊಟನೂ ಇರೋದಿಲ್ಲ. ಇವಾಗ ನೋಡಿ, ಇದಕ್ಕೆ ನಾವು ಟೊಮೊಟೊನ ಹಾಕ್ಕೋಬೇಕು. ಆದರೆ ಎಲ್ಲನೂ ಒಂದೇ ಸಲ ಹಾಕ್ಕೋಬಾರ್ದು, ಒನ್ ಬೈ ಒನ್. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅದೇ ರೀತಿ ಮಾಡಿ ನೋಡಿ ನೀವು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ನನಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ ಈ ಥರ ಒರಳಲ್ಲಿ ಮಾಡೋದು. ಆದರೆ ಮಿಕ್ಸಿ ಜಾರಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಇವಾಗ ನಾವು ಆವಾಗಲೇ ಉಪ್ಪು ಹಾಕಿದ್ವಲ್ಲ, ಆ ಉಪ್ಪು ನೋಡಿಕೊಂಡು ಒಂದು ಸಲ ಎಷ್ಟು ಬೇಕು ಅಂತ ಇವಾಗ ಉಪ್ಪನ್ನು ಹಾಕ್ಬಿಟ್ಟು ಕೊತ್ತಂಬರಿನ ಹಾಕ್ಬಿಟ್ಟು ಲಾಸ್ಟಲ್ಲಿ ಈ ರೀತಿ ನಾವು ಈ ಎಲ್ಲ ಕೂಡ ಸಾಫ್ಟ್ ಆದಮೇಲೆ ಇನ್ನು ಸ್ವಲ್ಪ ಈ ರೀತಿ ಮಾಡ್ಕೋಬೇಕು. ಆವಾಗ ನಮಗೆ ಸ್ವಲ್ಪ ಶೈನಿಂಗ್ ಬರುತ್ತೆ ಪಚಡಿ ಅನ್ನೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆನೇ ಅವಶ್ಯಕತೆ ಇಲ್ಲ, ನಾವು ಬೇಕಿದ್ದರೆ ಒಗ್ಗರಣೆ ಮಾಡ್ಕೋಬೋದು. ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಈ ರೋಟು ಪಚ್ಚಳ್ಳು ಅಂದರೆ ಎಲ್ಲ ಸಾರುಗಳಿಗಿಂತನೂ. ಇವಾಗ ನೋಡಿ, ಇದು ಈ ರೀತಿ ಆಗಿದೆ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಮಾಡ್ತಿದ್ದೀನಿ. ಒಂದೇ ಒಂದು ಸ್ಪೂನ್ ಎಣ್ಣೆ, ಜಾಸ್ತಿ ಏನು ಎಣ್ಣೆ ಇಲ್ಲ, ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆಯೇ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಬೆಳ್ಳುಳ್ಳಿ. ನೀವು ಆವಾಗಲೇ ಪಚಡಿ ಮಾಡ್ತಿದ್ವಲ್ಲ, ಅವ್ರ ಒರಳಲ್ಲೇ ರುಬ್ಕೊಳ್ಳೋಕೆ ಹಾಕ್ಕೋಬೋದು, ಇಲ್ಲಾಂದರೆ ಈ ಒಗ್ಗರಣೆ ಕೂಡ ಹಾಕ್ಕೋಬೋದು. ಬೆಳ್ಳುಳ್ಳಿ ಹಾಕ್ಲಿಲ್ಲ ಅಂದರೂ ಕೂಡ ಚೆನ್ನಾಗೇ ಇರುತ್ತೆ. ಇವಾಗ ಇವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಇವಾಗ ಬೆಳ್ಳುಳ್ಳಿನ ಒಂದು ನಾಲ್ಕೈದು ಎಸಳು ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಒಗ್ಗರಣೆಯಲ್ಲಿ ಹಾಕಿದಾಗ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನೋಡಿ, ನಾನೊಂದು ಒಣಗಿದ ಮೆಣಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು. ನಾನು ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಒಗ್ಗರಣೆ ಫ್ರೈ ಆದರೆ ಚೆನ್ನಾಗಿರುತ್ತೆ ಯಾವುದೇ ಒಂದು ಸಾರಾಗ್ಲ ಪಚಡಿಯಲ್ಲಾಗಲಿ. ನಾನು ಈ ಪಚಡಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ ಎಲ್ಲದರ ಜೊತೆಗೂ ತಿನ್ನೋದಕ್ಕಿಂತ ಬರೀ ಪಚಡಿನೇ ನೀವು ತಿಂತೀರ ನೋಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಖಂಡಿತ ಈ ರೀತಿ ಟ್ರೈ ಮಾಡಿ. ಸೋರೆಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದು. ಸೋರೆಕಾಯಲ್ಲಿ ಸಾರುಗಳು ಮಾಡಿದ್ರೆ ಎಲ್ಲರಿಗೂ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಈ ಥರ ಚಟ್ನಿ ಮಾಡೋದ್ರಿಂದ ದೋಸೆಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎರಡು ಮೂರು ದಿನ ಇದನ್ನು ನಾವು ಹಾಗೆ ಇಟ್ಕೊಂಡು ತಿನ್ಬೋದು ಫ್ರಿಜ್ಜಲ್ಲಿ, ಚೆನ್ನಾಗಿರುತ್ತೆ. ತಪ್ಪದೆ ಟ್ರೈ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thanks for watching.